ಆತ್ಮನು ತಾನೇ ಸಭೆಯಾದ ನಮ್ಮ ಸಂಗಡ ಈ ರೀತಿ ಆತನು ಮಾತನಾಡ್ತಾ ಇದ್ದಾನೆ. Is not my word like a fire, saith the Lord, and like a hammer that breaketh the rock in the pieces? Jeremiah chapter 23 verse 29. ಯೆರೆಮೀಯ 23ನೇ ಅಧ್ಯಾಯ 29ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿ ಮಾತನಾಡ್ತಾ ಇದ್ದಾನೆ. ನನ್ನ ವಾಕ್ಯವು ಬೆಂಕಿಗೂ ಬಂಡೆಯನ್ನು ಒಡೆಯುವ ಚಮಟಿಗೆಗೂ ಸಮಾನವಾಗಿದೆಯಲ್ಲ, ಯೆಹೋವನೇ ಇದನ್ನು ನುಡಿದಿದ್ದಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಎಷ್ಟು ಜನ ಈ ದಿನ ದೇವರ ವಾಕ್ಯವನ್ನು ಕೇಳುವುದಕ್ಕೆ ಸಂತೋಷವಾಗಿದ್ದೀರಾ? ಆಮೇನ್ ಹೇಳೋಣ. ಆಮೇನ್, ಹಲ್ಲೆಲೂಯಾ. ಆದರೆ ದೇವರ ವಾಕ್ಯವನ್ನು ನಾವು ಸಂತೋಷದಿಂದ ಕೇಳುವುದಕ್ಕೆ ಯಾವಾಗ ಸಿದ್ಧರಾಗಿರ್ತೀವೋ ಆಗ ದೇವರಾತ್ಮನು ಸಭೆಯಾದ ನಮ್ಮ ಸಂಗಡ ಆತನು ಮಾತನಾಡಲು ಆರಂಭಿಸುವವನಾಗಿರ್ತಾನೆ. ಆಮೇನ್, ಹಾಲೆಲೂಯ. ಆರಂಭದಲ್ಲಿ ದೇವರು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ, ನನ್ನ ವಾಕ್ಯವು ಎಂಬುದಾಗಿ. ಆಮೇನ್, ಹಾಲೆಲೂಯ. ಹಾಗಾದರೆ ಎಲ್ಲ ದೇವರ ವಾಕ್ಯ ಯಾರ್ದು? ದೇವ್ರದ್ದೇ. ಆಮೇನ್, ಹಾಲೆಲೂಯ. ಇದನ್ನು ಬರೆದವರು ಮನುಷ್ಯರೇ, 100%, ಅದರಲ್ಲಿ ಡೌಟೇ ಇಲ್ಲ. ಆದರೆ ಇದೆಲ್ಲವೂ ಯಾರ್ದು? ದೇವರು. ಆಮೇನ್, ಹಾಲೆಲೂಯ. ಹಾಗಾಗಿ ದೇವರು ತನ್ನ ವಾಕ್ಯದ ಮುಖಾಂತರವಾಗಿ ಆತನು ಮನುಷ್ಯರ ಸಂಗಡ ಮಾತನಾಡುವುದು ಇದೊಂದು ಮಾರ್ಗವಾಗಿದೆ. ಆಮೇನ್, ಹಾಲೆಲೂಯ. ಯಾಕಂದರೆ ದೇವರು ಅನೇಕ ಭಕ್ತರ ಜೊತೆ ಅನೇಕ ವಿಧದಲ್ಲಿ ಆತನು ಮಾತನಾಡಿದ್ದಾನೆ. ಆಮೇನ್, ಹಾಲೆಲೂಯ. ನೆಬೂಕದ್ನೆಚ್ಚರನ ಅರಸನ ಬಳಿಯಲ್ಲಿ ದೇವರು ಯಾವ ರೀತಿ ಮಾತನಾಡಿದನು? ಕನಸಿನ ಮುಖಾಂತರವಾಗಿ ಮಾತನಾಡಿದನು. ಅವನ ಮಗನಾದ ಬೆಲ್ಶಚ್ಚರನ ಅವನ ಜೊತೆಯಲ್ಲಿ ದೇವರು ಯಾವ ರೀತಿ ಮಾತನಾಡಿದನು? ಒಂದು ಬೆಂಕಿಯ ಕೈ ಬಂದು ಅವನ ಗೋಡೆ ಮೇಲೆ ದೇವರು ಬರೀತಾನೆ. ಆ ಬರವಣಿಗೆ ಮುಖಾಂತರವಾಗಿ ದೇವರು ಅವನ ರಾಜನಾದ ಬೆಲ್ಶಚ್ಚರನ ಬಳಿಯಲ್ಲಿ ದೇವರು ಮಾತನಾಡಿದನು. ಯೋಸೇಫನ ಬಳಿಯಲ್ಲಿ ಕೂಡ ದೇವರು ಕನಸಿನ ಮುಖಾಂತರವಾಗಿ ಮಾತನಾಡಿದನು. ಆಮೇನ್, ಹಾಲೆಲೂಯ. ದೇವರು ದಾವೀದನ ಮುಖಾಂತರ, ಪ್ರವಾದಿಯ ಮುಖಾಂತರವಾಗಿ ಮಾತನಾಡಿದನು ದಾವೀದನ ಬಳಿಯಲ್ಲಿ. ಆಮೇನ್. ಹೀಗೆ ದೇವರು ಅನೇಕ ಜನರ ಬಳಿಯಲ್ಲಿ ಅನೇಕ ವಿಧದಲ್ಲಿ ದೇವರು ಮಾತನಾಡಿದನು. ಆಮೇನ್, ಹಾಲೆಲೂಯ. ಕೆಲವರ ಬಳಿಯಲ್ಲಿ ದೇವರು ದೇವದೂತನ ರೂಪದಲ್ಲೂ ಕೂಡ ಆತ ಮಾತನಾಡಿದನು. ಆಮೇನ್.